ಸ್ವಾಗತ G K quiz guide K channel. ಬೆಳಗ್ಗೆ ಎದ್ದು ಚಪ್ಪಾಳೆ ತಟ್ಟುವುದರಿಂದ ಏನಾಗುತ್ತದೆ? ಆಪ್ಷನ್ಸ್ ಎ ಮೆದುಳು ಚುರುಕು, ಬಿ ಜೋಮು ನಿವಾರಣೆ, ಸಿ ಸುಗಮ ರಕ್ತ ಸಂಚಾರ, ಡಿ ಚಕ್ರಗಳು ಸಕ್ರಿಯ. ಸರಿಯಾದ ಉತ್ತರ ಆಪ್ಷನ್ ಡಿ ಚಕ್ರಗಳು ಸಕ್ರಿಯ. ಬೆಳಿಗ್ಗೆ ಎದ್ದು ಚಪ್ಪಾಳೆ ತಟ್ಟುವುದರಿಂದ ನಿಮ್ಮ ಶಕ್ತಿಯ ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಇದಲ್ಲದೆ ಸಕಾರಾತ್ಮಕ ಶಕ್ತಿಯನ್ನು ಒದಗಿಸುತ್ತದೆ. ನಿಮ್ಮ ಎರಡನೇ ಪ್ರಶ್ನೆ, ಮನುಷ್ಯನ ಯಾವ ಭಾಗದಲ್ಲಿ ಆಸಿಡ್ ಇರುತ್ತದೆ? ಆಪ್ಷನ್ಸ್ ಎ ಮೂತ್ರದಲ್ಲಿ, ಬಿ ರಕ್ತದಲ್ಲಿ, ಸಿ ಬೆವರಿನಲ್ಲಿ, ಡಿ ಲಾಲಾರಸದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರದಲ್ಲಿ. ಮನುಷ್ಯನ ಮೂತ್ರದಲ್ಲಿ ಆಸಿಡ್ ಅಂಶ ಇರುತ್ತದೆ. ನಿಮ್ಮ ಮೂರನೇ ಪ್ರಶ್ನೆ, ಒಣ ಖರ್ಜೂರವನ್ನು ತಿಂದರೆ ಏನಾಗುತ್ತದೆ? Options A low B P, B liver ಕಾಯಿಲೆ, ಸಿ ಕೆಟ್ಟ ಕೊಲೆಸ್ಟ್ರಾಲ್ ದೂರ, ಡಿ ಕ್ಯಾನ್ಸರ್ ಬರಲ್ಲ. ಸರಿಯಾದ ಉತ್ತರ ಸಿ ಕೆಟ್ಟ ಕೊಲೆಸ್ಟ್ರಾಲ್ ದೂರ. ಒಣ ಖರ್ಜೂರ ತಿಂದರೆ ಕೆಟ್ಟ ಕೊಲೆಸ್ಟ್ರಾಲ್ ದೂರವಾಗುತ್ತದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಮನೆಯ ಯಾವ ದಿಕ್ಕಿನಲ್ಲಿ ಕರಿಬೇವಿನ ಗಿಡ ನೆಟ್ಟರೆ ಐಶ್ವರ್ಯ ದ್ವಿಗುಣ ಆಗುತ್ತದೆ? ಆಪ್ಷನ್ ಎ ಪಶ್ಚಿಮ, ಬಿ ಈಶಾನ್ಯ, ಸಿ ಆಗ್ನೇಯ, ಡಿ ಪೂರ್ವ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗ್ನೇಯ. ವಾಸ್ತು ಪ್ರಕಾರ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಕರಿಬೇವಿನ ಗಿಡವನ್ನು ನೆಟ್ಟರೆ ಐಶ್ವರ್ಯ ಸಂಪತ್ತು ದ್ವಿಗುಣವಾಗುತ್ತದೆ. ನಿಮ್ಮ ಐದನೇ ಪ್ರಶ್ನೆ, ಭಾರತದಲ್ಲಿ ಮರಣದಂಡನೆ ಶಿಕ್ಷೆಯನ್ನು ಯಾವ ಸಮಯದಲ್ಲಿ ಕೊಡಲಾಗುತ್ತದೆ? ಆಪ್ಷನ್ಸ್ ಎ ರಾತ್ರಿ, ಬಿ ಮುಸ್ಸಂಜೆ, ಸಿ ಸೂರ್ಯೋದಯದ ಮೊದಲು, ಡಿ ಸೂರ್ಯೋದಯದ ನಂತರ. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯೋದಯದ ಮೊದಲು. ಭಾರತದಲ್ಲಿ ಮರಣದಂಡನೆ ಶಿಕ್ಷೆಯನ್ನು ಸೂರ್ಯೋದಯದ ಮೊದಲು ಕೊಡಲಾಗುತ್ತದೆ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ಅಂಧಕಾರ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ, ಈ ಕಣ್ಣುಗಳನ್ನು ಗುರುತಿಸಿ, ಯಾವ ನಟನ ಕಣ್ಣುಗಳು ತಿಳಿಸಿ. ಸರಿ ಉತ್ತರ ಮತ್ತು ಸರಿ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care.